<laughs> ರೀ ಸ್ವಾಮಿ, ಆಟ ಅಂದರೆ ಇದು ರೀ ಆಟ. ಹಾಂ, ಅಲ್ಲ ರೀ, ವಿನಯ್ ಟಾರ್ಗೆಟ್ ಮಾಡ್ತಾನೆ ಪ್ರತಾಪನ್ನ. ಎಸ್, ಮೈಕಲ್ ಟಾರ್ಗೆಟ್ ಮಾಡ್ತಾನೆ ಪ್ರತಾಪನ್ನ. ತುಕಾಲಿನೂ ಕೂಡ ಟಾರ್ಗೆಟ್ ಮಾಡ್ತಾನೆ ಪ್ರತಾಪನ್ನ, ಡ್ರೋನ್ ಪ್ರತಾಪನ್ನ. drone pratap ಸರಿಯಾಗಿ ಮಾಡ್ದ, ಅದನ್ನು ಹೇಳ್ತಾನೆ. ನೀವು ನೋಡಿರ್ಬೋದು, ಆ್ಯಕ್ಚುಲಿ ಇವತ್ತು ನಾಮಿನೇಷನ್ ಮಾಡೋಕ್ಕೆ ಆ್ಯಕ್ಚುಲಿ ಕೂತ್ಕೊಳ್ತಾರೆ. ಕೂತ್ಕೊಂಡಾಗ ಅವರು ನಾಮಿನೇಟೆಡ್ ಮಾಡ್ತಾರೆ, ಆನಂತರ ನೀರು ತಂದು ಸುರಿತಾರೆ. ಎಸ್, ಪ್ರತಾಪ್ ಅವರು ಕೂತ್ಕೊಂಡಾಗ ನೀವೆಲ್ಲರೂ ನೋಡಿರ್ಬೋದು, ತುಕಾಲಿಯವರು ಒಂದು ರೀಸನನ್ನು ಕೊಡ್ತಾರೆ ನಾಮಿನೇಟ್ ಮಾಡೋಕ್ಕೆ. ಹಾಗೆ ನಮ್ಮ ವಿನಯ್ ಅವರು ಕೂಡ, ವಿನಯ್ ಅವರು ಕೊಡ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಪ್ರತಾಪು ಬಿಗ್ ಬಾಸ್ ಮನೆಗೆ ಬಂದಾಗ ಏನು ಅವನು ದೊಡ್ಡ ದೊಡ್ಡ ಹೈ ಲೆವೆಲ್ಲು ಕಾರ್ಪೊರೇಟು ಮ್ಯಾಟ್ರ್ಗಳನ್ನು ಮಾತಾಡ್ತಾ ಇದ್ದ, ಇವಾಗಲೇ ಹಳ್ಳಿಯ ವಿಚಾರವನ್ನು ತೆಗೆದುಕೊಂಡು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅಲ್ಲಿಯ ಒಂದು ಸಿಂಪತಿಯನ್ನು ಗಿಟ್ಟಿಸ್ಕೊಂಡು ಓಟನ್ನು ಪಡ್ಕೊಂಡು ಗೆಲ್ಲೋಕೆ ಹೊರಟಿದ್ದಾನೆ ಅಂತ ನೇರವಾಗಿ ಹೇಳ್ತಾನೆ. ಎಸ್, ವಿನಯ್ ನೀವು ನೋಡಿರ್ತೀರಾ ಪ್ರತಾಪ್ ಬಗ್ಗೆ. ಆಮೇಲೆ ಇನ್ನೊಬ್ಬರು ನಾಮಿನೇಟ್ ಮಾಡ್ತಕ್ಕಂಥದ್ದು ಯಾರು ಪ್ರತಾಪ್ ಅವರನ್ನು? ನಮ್ಮ ಮೈಕಲ್ಲು ಅದನ್ನು ಹೇಳ್ತಾನೆ, ಸಿಂಪತಿಯಿಂದ ಗೆಲ್ಲೋಕೆ ಹೊರಟಿದ್ದಾರೆ ನಮ್ಮ ಪ್ರತಾಪ್ ಅವರು ಅಂತ ಹೇಳ್ತಾರೆ. ಎಸ್, ಆಯಿತು, ಅವ್ರ ಮೇಲೆ ಹೋಗ್ಬಿಟ್ಟು ಕಪ್ಪು ನೀರು ಸುರಿತಾರೆ. ನೆಕ್ಸ್ಟು ವಿನಯ್ ಅವರು ಬಂದು ಕೂತ್ಕೊಂಡಾಗ ನಮ್ಮ ಪ್ರತಾಪ್ ಅವರು ಸರಿಯಾದ ಒಂದು ರೀಸನನ್ನು ಕೊಟ್ಟು ನಾಮಿನೇಟ್ ಮಾಡ್ತಾರೆ. ನೀವು ನೋಡಿರ್ಬೋದು, ನಮ್ಮ ವಿನಯ್ ಅವರು ಬಂದ್ಬಿಟ್ಟು ನಾನು ಅಂದರೆ ಪ್ರತಾಪ್ ಅವರನ್ನು, ಇವರು ಹಳ್ಳಿಯವ್ರ ಥರ ಇರ್ತಾರೆ, ಸಿಟಿಯವ್ರ ಥರ ಇರ್ತಾರೆ, ಈಗ ಹಳ್ಳಿಯವ್ರ ಥರ ಬದಲಾಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಸ್ವಾಮಿ, ನಾನು ಹಳ್ಳಿಲೇ ಹುಟ್ಟಿದ್ದು, ಎಸ್, ಮಳವಳ್ಳಿ ತಾಲೂಕಲ್ಲಿ, ಹಾಗೆ ಸಿಟಿಯಲ್ಲಿ ನಾನು ಬೆಳೆದಿದ್ದೇನೆ. ನಾನು ಹೇಗೆ ಬೇಕಾದರೂ ಇರಬಲ್ಲೆ, ಹಳ್ಳಿಯವ್ರ ಥರನೂ ಇರಬಲ್ಲೆ, ಸಿಟಿಯವ್ರ ಥರನೂ ಇರಬಲ್ಲೆ. ರೈಟ್ಸ್ ಇದೆ, ನಮ್ಮ ಇಂಡಿಯಾದಲ್ಲಿ ರೈಟ್ಸ್ ಇದೆ ಅಂತ ಕರೆಕ್ಟಾದ ಒಂದು ಸೂಕ್ತ ಒಂದು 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 ಉದಾಹರಣೆಯನ್ನು ನೀಡಿ ನಮ್ಮ ವಿನಯವ್ರನ್ನ ನಾಮಿನೇಟ್ ಮಾಡ್ತಾನೆ. ಹೋಗಿ ನೀರನ್ನು, ಕಪ್ಪು ನೀರನ್ನು ಸುರಿತಾನೆ. ಎಸ್, ಅವರೊಬ್ಬರಿಗೇನೆ ಧೈರ್ಯ ಇದ್ದು ಅಂತ ಕಾಣುತ್ತೆ. ಯಾಕೆ ಅಂತಂದರೆ ನಿಮಗೆಲ್ಲರೂ ಕೂಡ ಗೊತ್ತಿದೆ, ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಮಾತ್ರ ಟಾಂಗ್ ಕೊಡೋಕ್ಕೆ ಚಾನ್ಸ್ ಇರ್ತಕ್ಕಂಥದ್ದು. ಮೈಕಲ್ಗೂ ಅದೇ ರೀಸನ್ ಕೊಡ್ತಾನೆ. ಇಲ್ಲದೆ ಇರೋದನ್ನೆಲ್ಲ ಫೇಕಾಗಿ ಮಾಡ್ತಾನೆ ಮೈಕಲ್ಲು. ಆಟಕ್ಕೋಸ್ಕರ ಜಗಳ ಆಡೋಣ ಬಾ ಅಂತಾನೆ. ನನಗೆ ಆ ರೀತಿ ಇರೋಕ್ಕೆ ಇಷ್ಟ ಇಲ್ಲ ಬಿಗ್ ಬಾಸ್ ಅಂತ ಪ್ರತಾಪ್ ಕಾರಣ ಕೊಟ್ಬಿಟ್ಟು ನೀರು ಸುರಿತಾನೆ. ಎಸ್, ನೋಡಿದ್ರಲ್ಲ, ನಾವೇನು ಮಾಡ್ತೀವೋ ಅದೇ ನಮಗೆ ರಿಟರ್ನ್ ಬರುತ್ತೆ. ಕರ್ಮ ರಿಟರ್ನ್ ಗುರು. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ.